ಗೌರವನ್ನ ಸ್ವೀಕರಿಸಬೇಕಾಗಿ ಶಾಮೇಗೌಡ್ರೆ ನನ್ನ ಆತ್ಮೀಯರು ನಮ್ಮ ಹಿತೇಶಿಗಳು ಆಗಿರ್ತಕ್ಕಂಥ ಈ ಭಾಗದ ನಾಯಕರು ಆಗಿರ್ತಕ್ಕಂಥ ಪ್ರಭಾಕರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಸೀನಣ್ಣವ್ರೆ ಮಾರ್ಕೊಂಡಣ್ಣವ್ರೆ ನಾಗಪ್ಪಣ್ಣವ್ರೆ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಶಂಕರಣ್ಣವ್ರೆ ಮತ್ತು ಪಿ ಎಸ್ಐ ಅವರಾಗಿರ್ತಕ್ಕಂಥ ಶ್ರೀನಿವಾಸ್ ಗೌಡ್ರೆ ಮತ್ತು ಇಲ್ಲಿ ನಮ್ಮ ಶೇಖರಣ್ಣವ್ರೆ ಇನ್ನ ವರ್ಧಣ್ಣವ್ರ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಯಾಕಂದ್ರೆ ಇದು ಭಾಷಣ ಮಾಡೋಕ್ ವೇದಿಕೆನೂ ಅಲ್ಲ ಆದ ಎರಡನೇ ಮಾತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಸರ್ವಶ್ರೇಷ್ಠವಾದದ್ದು ಆ ಭಗವಂತ ಈ ಮಾನವ ಜನ್ಮ ಕೊಟ್ಟಿದ್ದಾನೆ ನಮ್ಗೆ ಅಂತ ಹೇಳಿ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಪವಿತ್ರವಾದಂತಹ ಮಾನವ ಜನ್ಮವನ್ನು ಹೆಚ್ಚಿ ನಾವು ಬಂದಿರತಕ್ಕಂಥ ನಾವು ಈ ಸಮಾಜದಲ್ಲಿ ನಮ್ಮ ಮೇಲೆ ಗುರುತರವಾದಂತಹ ಜವಾಬ್ದಾರಿಗಳಿದೆ ನಾವೆಲ್ಲರೂ ಕೂಡ ಸಾರ್ಥಕತೆ ಒಂದು ಬದುಕನ್ನ ಕಾಣಬೇಕಾಗ್ತದೆ ಮನುಷ್ಯ ಹಣ ಸಂಪಾದಿಸ್ತಾನೆ ಅದರಿಂದ ಅದನ್ನು ನೆಮ್ಮದಿ ಇಲ್ಲ ಮನುಷ್ಯ ಆಸ್ತಿ ಸಂಪಾದಿಸ್ತಾನೆ ಅದರಿಂದ ನೆಮ್ಮದಿ ಇಲ್ಲ ಅಲ್ಲಿ ಅವು ನಮ್ಮ ಜೊತೆ ಇರೋವರೆಗೂ ನಾವು ನೆಮ್ಮದಿ ಇರ್ತೀವಿ ನಾವು ವ್ಯಸನಕ್ಕೆ ಬೆಳಗ್ಗೆ ಎದ್ದು ಒಂದು ದೇವಸ್ಥಾನಕ್ಕೆ ಹೋಗಿ ರಾಮಕೃಷ್ಣ ಅಂತ ನಾವು ಒಂದು ನಮಸ್ಕಾರ ಹಾಕಿದ್ರೆ ಜೀವನ ಪರಂತೂ ನಮ್ಗೆ ಸಿಗ್ತಕ್ಕಂಥ ನೆಮ್ಮದಿ ಬಹುಶಃ ಎಲ್ಲೂ ಕೂಡ ಸಿಗೋದಿಲ್ಲ ನಾನಿಂಗ್ ಕೇಳ್ಪಟ್ಟೆ ಇದು ಏಳನೇ ವರ್ಷದ ಒಂದು ದ್ರೌಪದಮ್ಮನ ಒಂದು ಕರ್ಗೋತ್ಸವ ಅಂತ ನಿಜವಾಗ್ಲೂ ಕೂಡ ಆ ತಾಯಿ ನಮಗೂ ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೂ ಆ ತಾಯಿ ಒಂದು ಒಳ್ಳೆಯದನ್ನ ಬಯಸ್ಲಿ ಅವರ ಆಶೀರ್ವಾದ ನಿಮಗೆ ಇರಲಿ ಯಾಕಂತ ಹೇಳಿದ್ರೆ ದೈವ ಕಾರ್ಯಗಳನ್ನ ಮಾಡಬೇಕು ನಾವು ನಾನು ದೊಡ್ಡವನಾಗಿ ಬೆಳೆದಿದ್ದೇನೆ ನಾನು ಅಷ್ಟು ಆಸ್ತಿ ಸಂಪಾದಿಸಿದ್ದೇನೆ ನಾನು ಇಷ್ಟು ಹಣ ಸಂಪಾದಿಸಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ದೇವರು ಯಾರು ದೇವರನ್ನು ನಂಬಿರ್ತಾರೋ ಈ ಪ್ರಪಂಚದಲ್ಲಿ ದೇವರನ್ನು ನಂಬಿರ್ತಕ್ಕಂಥವ್ರು ಯಾರು ಕೆಟ್ಟು ಕೆಟ್ಟಿಲ್ಲ ದೇವರನ್ನ ನಂಬಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ದೇವರ ಒಂದು ಅನುಗ್ರಹ ಇರ್ತದೆ ಅದಕ್ಕೆ ನಾವೆಲ್ಲರೂ ಕೂಡ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ನಾನು ಒಂದೇ ಒಂದು ಇಲ್ಲಿ ನೆಲೆತಕ್ಕಂತ ಅಣ್ಣ ತಮ್ಮಂದ್ ಕೊಡ್ತಕ್ಕಂಥದ್ದು ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ ರಾಜಕೀಯ ಬಿಟ್ಟು ಇಂಥ ದೈವ ಕಾರ್ಯಗಳು ಬಂದಾಗ ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಅವರು ಇವರು ಆ ವರ್ಗ ಈ ವರ್ಗ ಎಲ್ಲವನ್ನ ಮರೆತು ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದರಾಗಿ ಬದುಕು ಮಾಡಬೇಕು ಅದೇ ಒಂದು ಸಾರ್ಥಕತೆ ಒಂದು ಬದುಕು ಆ ಬದುಕೇ ಆ ಭಗವಂತನು ಕೂಡ ಮೆಚ್ಚುತ್ತಾನೆ ಇವಾಗ ನಾನು ಇಲ್ಲಿ ಕೇಳ್ಪಟ್ಟೆ ಯಾಕಂದ್ರೆ ಎಲ್ಲರೂ ಕೂಡ ಯಾಕೆ ನಾವು ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ಈಗ ಇಲ್ಲಿ ಕೇಳ್ಬಿಟ್ಟ ನಮ್ಮ ಪ್ರಭಾಕರ್ ಅವರು ಇವತ್ತು ಒಂದು ಏನು ಆಕೃಷ್ಣ ಒಂದು ಪ್ರಾಯೋಜನೆ ಮಾಡಿದ್ದಾರೆ ಅದು ಅವರು ಕೂಡ ಒಂದು ದೈವ ಕಾಲದಲ್ಲಿ ಪಾಲ್ಗೊಂಡಿದ್ದಾರೆ ಯಾಕಂದ್ರೆ ಆ ತಾಯಿಯ ಒಂದು ಅನುಗ್ರಹಕ್ಕೆ ಒಳಗಾಗಿದ್ದಾರೆ ಯಾಕಂದ್ರೆ ಇವತ್ತು ಅಂತ ಒಂದು ಒಳ್ಳೆಯ ಒಂದು ಮನರಂಜನೆ ಒಂದು ಕಾರ್ಯಕ್ರಮ ಆಯೋಜಿಸಿದೆ ಅಂತ ಹೇಳಿದ್ರೆ ಆ ದ್ರೌಪದಮ್ಮನ ಒಂದು ಆಶೀರ್ವಾದ ಅವ್ರ ಸದಾ ಅವರ ಮೇಲೆ ಇರಲಿ ಅಂತ ಕೂಡ ನಾನು ಆಶಿಸ್ತೇನೆ ಯಾಕಂದ್ರೆ ಅವರು ಕೂಡ ಜನಪರ ಕಾರ್ಯಕ್ರಮಗಳ ಬಗ್ಗೆ ಬಹಳಷ್ಟು ಕಾಳಜಿಗಳು ಅಂತ ಅವರು ಮನೆ ತಾನೇ ನಾನು ಒಂದು ಎಮ್ ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಒಂದು ಧ್ವನಿವರ್ಧಕವನ್ನು ಕೊಡಿಸಿದೆ ನಾವು ಎಷ್ಟು ಸಂಪಾದಿಸಿ ಹಣ ಸತ್ತಾಗ ನೀನು ಮಾಡಿರ್ತಕ್ಕಂಥ ಹಣ ನಿನ್ನಿಂದ ಬರಲ್ಲ ನಾವು ಸತ್ತಾಗ ನಾವು ಮಾಡಿರ್ತಕ್ಕಂತ ಆಸ್ತಿ ಬರೋದಿಲ್ಲ ಆದ್ರೆ ಸಮಾಜಕ್ಕೆ ನಾವು ಏನ್ ಮಾಡಿದೀವಿ ಅಂತ ಮಾತ್ರ ನಿಲ್ತದೆ ಅದಕ್ಕಾಗಿ ಶಾಶ್ವತವಾಗಿ ಜನರ ಮನಸ್ಸನ್ನ ಉಳಿಬೇಕು ఏనా ద్రౌపదమ్మ తాయి తర్గూ ఆశీర్వద్ ఇల్ బెల్ కూడా ఆ తాయి అష్ట ఆరోగ్య కొట్టు నిమ్మ చాలి నన్ను మాత ముతాయి జై జై కర్ణాటక